ಎಲ್ರಿಗೂ ನಮಸ್ಕಾರ. A L P astrology, A L P ಅಂದರೆ ಅಕ್ಷಯ ಲಗ್ನ ಪದ್ಧತಿ ಅಂತ. ಪಾರಂಪರ್ಯ ಜ್ಯೋತಿಷದಲ್ಲಿ ಲಗ್ನ ಫಿಕ್ಸ್ ಆಗಿರುತ್ತೆ. ಆದರೆ ಎ ಎಲ್ ಪಿ ಆಸ್ಟ್ರಾಲಜಿಯಲ್ಲಿ ಹತ್ತು ವರ್ಷಕ್ಕೊಮ್ಮೆ ಒಂದು ಲಗ್ನದಿಂದ ಇನ್ನೊಂದು ಲಗ್ನಕ್ಕೆ ಲಗ್ನ ಮೂವ್ ಆಗುತ್ತೆ. ಅವಾಗ ನಮಗೆ ಕರೆಕ್ಟಾಗಿ ಪ್ರಿಡಿಕ್ಷನ್ ಮಾಡ್ಬೋದು. ಇವಾಗ ಒಂದು ಎಕ್ಸಾಂಪಲ್ ಹಾರೋಸ್ಕೋಪಲ್ಲಿ ನೋಡೋಣ, ಇದು ಯಾರು ಎ ಎಲ್ ಪಿ ಕಲಿಬಹುದು, ಯಾಕೆ ಕಲಿಬೇಕು ಅಂತ. ಇವಾಗ ಯಾರು ಕಲಿಬಹುದು ಅಂದರೆ ಯಾರಿಗೆ ಅಸ್ಟ್ರಾಲಜಿ ಕಲಿಯೋ ಇಂಟ್ರೆಸ್ಟ್ ಇದೆಯೋ, ಆಮೇಲೆ ಟೈಮ್ ಸ್ವಲ್ಪ ಸ್ಪೆಂಡ್ ಮಾಡಬೇಕು. ಯಾಕಂದರೆ ಬೇಸಿಕ್ ಕ್ಲಾಸಿಂದ ಸ್ಟಾರ್ಟ್ ಮಾಡ್ತೀವಿ, ಮೂರು ದಿವಸ ಬೇಸಿಕ್ ಕ್ಲಾಸ್ ಇರುತ್ತೆ. ನಾಲ್ಕನೇ ಐದನೇ ದಿವಸದಿಂದ ಎ ಎಲ್ ಪಿ ಕಾನ್ಸೆಪ್ಟೇ ಸ್ಟಾರ್ಟ್ ಮಾಡ್ತೀವಿ. ಜಸ್ಟ್ ಫಿಫ್ಟೀನ್ ಡೇಸ್ ಕೋರ್ಸ್ ಇದು. ಫಿಫ್ಟೀನ್ ಡೇಸಲ್ಲೇ ಪ್ರಿಡಿಕ್ಷನ್ ಲೆವೆಲ್ವರೆಗೂ ಹೇಳ್ಕೊಡ್ತಾರೆ. ಅಂದರೆ ಅಷ್ಟು ಸುಲಭವಾಗಿದೆ ಟೆಕ್ನಿಕ್ಕು. ಯಾರು ಯಾಕೆ ಕಲಿಬೇಕು ಅಂದರೆ ನಮಗೆ ಫ್ಯೂಚರ್ ಬಗ್ಗೆ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ತಿಳ್ಕೊಳ್ಳೋಕ್ಕೆ ಅವರು ಎ ಎಲ್ ಪಿ ಮೆಥಡನ್ನು ಕಲಿಬೋದು. ಯಾಕಂದರೆ ನೈನ್ತ್ ಸ್ಟ್ಯಾಂಡರ್ಡ್ ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳು ಹಾಲಿಡೇಸ್ ಟೈಮಲ್ಲೆಲ್ಲ ಈ ಮೆಥಡನ್ನ ಕಲ್ತ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಪ್ರಿಡಿಕ್ಷನ್ ಮಾಡ್ತಾ ಇದ್ದಾರೆ ಅವರು. ಒಂದು ಎಕ್ಸಾಂಪಲ್ ಹಾರೋಸ್ಕೋಪಲ್ಲಿ ನೋಡೋಣ ಈಗ. ಇದು ಯಾವ ಹಾರೋಸ್ಕೋಪಲ್ಲ, ಜಸ್ಟ್ ಎಕ್ಸಾಂಪಲ್ಗೋಸ್ಕರ ತೊಗೊಂಡಿದ್ದೀನಿ ಇದು. ಇವಾಗ ಈ ಹುಟ್ಟು ಲಗ್ನ ಅಂದರೆ ನೇಟ ಲಗ್ನ ಬಂದು ಕುಂಭರಾಶಿಯಲ್ಲಿ, ಕುಂಭರಾಶಿಯಲ್ಲಿ ಜನ್ಮ ಲಗ್ನ ಬಂದಾಗ ಜನ್ಮ ರಾಶಿ ಬಂದು ಮೀನ, ಮೀನ ಎಕ್ಸಾಂಪಲ್ಗೆ ತೊಗೊಂಡಿದ್ದೀನಿ. ಇವಾಗ ಈ ಲಗ್ನ ತಗೊಂಡ್ರೆ ಶುಕ್ರ, ಶುಕ್ರ ಎರಡನೇ ಮನೇಲಿದ್ದಾರೆ. ಶುಕ್ರ ಯಾವ ಮನೆ ಅಧಿಪತಿ ಅಂದರೆ ನಾಲ್ಕಕ್ಕೂ ಒಂಬತ್ತಕ್ಕೂ ಅಧಿಪತಿಯಾಗಿ ಅವರು ಎರಡನೇ ಮನೇಲಿದ್ದಾರೆ. ಇವರಿಗೆ ಶುಕ್ರ ದಶೆ ನಡೀತಾ ಇದೆ ಅಂತ ಫಾರ್ ಎಕ್ಸಾಂಪಲ್ ತೊಗೊಂಡಿದ್ದೀನಿ. ಇವಾಗ ಶುಕ್ರ ದಶೆ ತೊಗೊಂಡಾಗ ಎಲ್ಲರೂ ಒಂದು ಕಾನ್ಸೆಪ್ಟ್ ಕೊಟ್ಟರು, ಶುಕ್ರ ದಶೆ ಬಂದಾಗ ನಮಗೆ ಆಸ್ತಿ ಪಾಸ್ತಿ ದುಡ್ಡು ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ತುಂಬ ಚೆನ್ನಾಗಿರುತ್ತೆ ಅಂತ. ಆದರೆ ಈ ಲಗ್ನದ ತಗೊಂಡಾಗೆ ಚೆನ್ನಾಗಿರುತ್ತೆ. ಆದರೆ ಎ ಎಲ್ ಪಿ ಕಾನ್ಸೆಪ್ಟಿನ ತಗೊಂಡಾಗ ಏನಾಗುತ್ತೆ, ಲಗ್ನ ಮೂವ್ ಆಗಿ, ಅಂದರೆ ಇದು ಹುಟ್ಟುವ ಲಗ್ನ, ಹುಟ್ಟು ಜನ್ಮ ಲಗ್ನದಿಂದ ಮೂವ್ ಆಗಿ ಎ ಎಲ್ ಪಿ ಇಲ್ಲಿ ಬಂದಾಗ ಇವರು ಒಂದಕ್ಕೂ ಆರಕ್ಕೂ ಅಧಿಪತಿಯಾಗಿರ್ತಾರೆ. ಅಂದರೆ ಒಂದು ಒಂದನೇ ಮನೆಗೂ ಆರನೇ ಮನೆಗೆ ಅಧಿಪತಿಯಾಗಿ ಅವರು ಎ ಎಲ್ ಪಿಯಿಂದ ಹನ್ನೊಂದನೇ ಮನೇಲಿದ್ದಾರೆ. ಅಂದರೆ ಎ ಎಲ್ ಪಿಗೆ ಹನ್ನೊಂದು ಮನೆ ಒಳ್ಳೆಯದೇ, ಆದರೆ ಆರನೇ ಮನೆಯೂ ಆ್ಯಕ್ಟಿವೇಟ್ ಆಗೋದ್ರಿಂದ ಇವಾಗ ಹನ್ನೊಂದನೇ ಮನೆ ತೊಗೊಂಡ್ರೆ ಅವ್ರ ಡಿಸೈರ್ಸು, ಅವ್ರ ಸುಖ ಸಂತೋಷಕ್ಕೋಸ್ಕರ ಅವ್ರು ಏನು ಮಾಡ್ತಾರೆ, ಸಾಲ ತಗೊಂಡು ಸಾಲಗಾರರಾಗ್ತಾರೆ. ಅದೇ ಈ ಎಲ್ ಪಿ ಕಾನ್ಸೆಪ್ಟ್ ನಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಈ ಶುಕ್ರ ದಶೆ ಯಾವ ಥರ ಜನ್ಮ ಲಗ್ನ ತಗೊಂಡಾಗ ಯಾವ ಥರ ಎಫೆಕ್ಟ್ ಆಗುತ್ತೆ, ಪ್ಲಸ್ಸು ನಮ್ಮ ಎಲ್ ಪಿನ ತಗೊಂಡಾಗ ಯಾವ ಥರ ಅಂತ ಎಲ್ಲರೂ ಚೆಕ್ ಮಾಡ್ಕೋಬೋದು ಇದು. ಯಾಕಂದರೆ ಎಲ್ಲರೂ ಹಾರೋಸ್ಕೋಪಲ್ಲಿ ಒಂದು ಒಂದು ಲಕ್ಷ ಹಾರೋಸ್ಕೊಂಡ್ರು ಇದೇ ಥರನೇ ನಮಗೆ ಪ್ರಿಡಿಕ್ಷನ್ಸ್ ಬರುತ್ತೆ. ಇದೇ ಥರ September twenty first A L P classes start ಆಗ್ತಾಯಿದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇರೋದ್ರಲ್ಲಿ ಈ ನಂಬರಿಗೆ ಕಾಲ್ ಮಾಡಿ ಎನ್ರೋಲ್ ಮಾಡ್ಕೊಳ್ಳಿ. ಇದೇ ಥರ ಇನ್ನೊಂದು ಎಕ್ಸಾಂಪಲ್ ಹಾರೋಸ್ಕೋಪ್ ಒಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.